ಸುಮಾ ಸರಳ ಸುಂದರಿ. ಅವಳ ಗಂಭೀರ ನಡೆ ನುಡಿ ಮೈಮಾಟ ಎಲ್ಲವೂ ಹೇಳಿ ಮಾಡಿಸಿದಂತಿತ್ತು. ಸೃಷ್ಟಿಕರ್ತ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತಗೊಂಡು ತಯಾರು ಮಾಡಿದ ಹಾಗೆ ಅವಳ ಸೌಂದರ್ಯದಲ್ಲಿ ಸೊಬಗಿತ್ತು. ಕಸೂತಿ ಪೇಂಟಿಂಗ್ ಕೆಲಸದಲ್ಲಿ ನಿಪುಣಳು. ಮನೆ ಕೆಲಸದಲ್ಲಂತೂ ಅವಳದ್ದು ಎತ್ತಿದ ಕೈ. ಯಾವುದು ಇಂತಹ ತಿಂಡಿ ಅಡುಗೆ ಮಾಡುವುದು ಅವಳಿಗೆ ಗೊತ್ತಿಲ್ಲ ಎನ್ನುವಂತಿರಲಿಲ್ಲ. ಒಟ್ಟಾರೆ ಯಾವುದರಲ್ಲೂ ತೆಗೆದುಹಾಕುವಂತಿರಲಿಲ್ಲ. ಆದರೆ ತಾವರೇ ಇರುವುದು ಕೆಸರಲ್ಲೇ ಎನ್ನುವಂತೆ ಕಿತ್ತು ತಿನ್ನುವ ಬಡತನ ಪರಿಸ್ಥಿತಿ ಆಕೆಯದು. ತಂದೆ ಶಾಮರಾಯರು ಹಣವಿದ್ದಾಗ ಉಳಿತಾಯ ಮಾಡದೆ ಮನಸ್ಸಿಗೆ ಕಡಿವಾಣ ಹಾಕದೆ ದಿವಾಳಿಯಾಗಿದ್ದರು. ತಾಯಿ ತುಂಗಮ್ಮಳದಂತೂ ಸತಿ ಸಾವಿತ್ರಿಯ ಫಾಲೋವರ್ ಆಗಿದ್ಲು. ಪತಿಯೇ ಪ್ರತ್ಯಕ್ಷ ಪರಮೇಶ್ವರ. ಪತಿಯ ಮನಸ್ಸು ನೋಯಿಸದೇ ಇದ್ದು ಬಿದ್ದ ಕಾಸನ್ನು ಪಾತ್ರೆಗಳನ್ನು ಕೊಟ್ಟು ಶಾಮರಾಯರಿಗೆ ಅವರ ಚಟಗಳಿಗೆ ನೆರವಾಗಿದ್ದು, ತಾನಂತೂ ಮಂದಿ ಮನೆಯರ ಅಡುಗೆ ಕಸ ಮುಸುರಿ ಮಾಡಿ ಅವರು ಕೊಟ್ಟಷ್ಟೇ ಗೋಧಿ ಜೋಳ ರಾಗಿ ತಂದು ಜೀವನ ಸಾಗಿಸ್ತಾ ಇದ್ಲು. ಅವರ ಪರಿಸ್ಥಿತಿಯು ಕಷ್ಟಮಯವಾಗಿತ್ತು. ವಯಸ್ಸಾದಂತೆ ತಂದೆ ತಾಯಂದಿರಿಗೆ ಕೆಲಸ ಮಾಡುವುದು ಅಸಾಧ್ಯವೆನಿಸತೊಡಗಿತು. ಜೀವನೋಪಾಯಕ್ಕಾಗಿ ಕಸೂತಿ, ಪೇಂಟಿಂಗ್, ಹೊಲಿಗೆ ಕೆಲಸದಿಂದ ಬಂದ ಆದಾಯವನ್ನು ಪುಟ್ಟ ಸಂಸಾರಕ್ಕೆ ವಿನಿಯೋಗಿಸುತ್ತಿದ್ದಳು. ಆ ಬಡ ತಂದೆ ತಾಯಿಗಳಿಗೆ ಆಸರೆಯಾಗಿ ಗಂಡು ಮಗುವಾಗಿ ಅವಳೇನು ಕಡಿಮೆ ಇಲ್ಲವೆಂದು ತೋರಿಸಲು ಪ್ರಯತ್ನಿಸ್ತಾ ಇದ್ಲು. ಅವಳ ಧೈರ್ಯದಲ್ಲಿ ಮನೆಯು ಆರ್ಥಿಕವಾಗಿ ಮುಂದುವರೆಯಲು ಅನೇಕ ಯೋಜನೆಗಳನ್ನು ರೂಪಿಸಿ ಯಶಸ್ವಿಯಾಗಲು ಶ್ರಮಿಸುತ್ತಿದ್ದಳು. ಅವಳಿಗೆ ಯಾರ ಆಸರೆ ಇಲ್ಲದೆ ಬದುಕುವುದು ತುಂಬ ಕಷ್ಟವೆನಿಸಿತ್ತು. ಪಕ್ಕದ ಮನೆಯ ಲಲಿತಮ್ಮಳ ಮಗ ವಿಜಯ್ ಅವಳಿಗೆ ಸಹಕಾರಿಯಾಗಿದ್ದ. ತುಂಬ ಒಳ್ಳೆಯ ನಡತೆಯುಳ್ಳ ಎಂ ಕಾಂ ಪದವೀಧರ. ಪರೋಪಕಾರಿಯಾದ ಆತ ಸರಕಾರಿ ಕೆಲಸ ಗಿಟ್ಟಿಸಲು ಪ್ರಯತ್ನಿಸ್ತಾ ಇದ್ದ. ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿ ನಡೆಸಿದ್ದ. ಹಗಲಿರುಳು ಅಭ್ಯಾಸ ಮಾಡುತ್ತಲಿದ್ದ. ಉತ್ತಮ ಭವಿಷ್ಯಕ್ಕಾಗಿ ಕಾದು ಕುಳಿತಿದ್ದ. ಅವನು ಚಿಕ್ಕವನಿರುವಾಗಲೇ ತಂದೆಯನ್ನು ಕಳೆದುಕೊಂಡು ತಾಯಿಯ ಮಮತೆಯಲ್ಲಿ ಬೆಳೆದಿದ್ದ. ಸುಮಾ ವಿಜಯ್ ಬಂದರೆ ಸಾಕು ಅವನಿಗೆ ಆದರಾತಿಥ್ಯವನ್ನು ಮಾಡ್ತಾ ಇದ್ಲು. ಅದು ಅವಳ ತಂದೆ ತಾಯಿಗೆ ಹಿಡಿಸ್ತಾ ಇರಲಿಲ್ಲ. ಆದರೆ ಪರಿಸ್ಥಿತಿಯ ಅನಿವಾರ್ಯತೆಯು ಒಂದು ಮಾತನಾಡಿದರೆ ಹೆಚ್ಚು, ಇನ್ನೊಂದು ಮಾತನಾಡಿದರೆ ಕಮ್ಮಿ ಎನ್ನುವಂತಿತ್ತು. ಅವರ ಆರ್ಥಿಕ ಪರಿಸ್ಥಿತಿಯ ತಳಹದಿಯಾಗಿದ್ದ ವಿಜಯ್. ಹಾಗಂತ ಅವನು ಅವರ ಪರಿಸ್ಥಿತಿಯನ್ನು ದುರುಪಯೋಗ ಪಡಿಸಿಕೊಳ್ಳಬೇಕೆಂಬ ದುರಾಚಾರಿಯೂ ಆಗಿರಲಿಲ್ಲ. ಅವರ ಕುಟುಂಬಕ್ಕೆ ಅವನು ತುಂಬ ಹತ್ತಿರದ ವ್ಯಕ್ತಿಯಾಗಿದ್ದ. ಆದರೆ ಸುಮಾಳು ಅವನನ್ನು ತುಂಬ ಹಚ್ಕೊಂಡಿದ್ಲು. ಏನೇ ಹೊಸ ತಿಂಡಿ ಮಾಡಿದರೆ ಮೊದಲು ವಿಜಯನಿಗೆ ನೈವೇದ್ಯ, ನಂತರ ಮನೆಯವರು. ಬರುಬರುತ್ತಾ ಸುಮಾ ತನಗೆ ಅರಿವಿಲ್ಲದಂತೆ ಅವನನ್ನು ಪ್ರೀತಿಸಲು ಆರಂಭಿಸಿದಳು. ತನ್ನ ಮನದ ಭಾವನೆಗಳನ್ನು ಅವನ ಮುಂದೆ ತೋಡಿಕೊಳ್ಳಲು ಎಷ್ಟೋ ಬಾರಿ ಹೆಣಗಾಡಿದ್ದಳು. ಸದಾ ಆ ಆಲೋಚನೆಯಲ್ಲಿ ಇರ್ತಾ ಇದ್ಲು. ತನ್ನಿಂದವನೆಲ್ಲಿ ದೂರವಾದ್ನೋ ಎಂಬ ಭಯ, ಅಳುಕು ಅವಳನ್ನು ಕಾಡುತ್ತಿತ್ತು.
ಹೆಪ್ಪುಗಟ್ಟಿದ ಮೌನದಲ್ಲೇ ಅವಳ ಪ್ರೀತಿಯ ಸಂದೇಶ ಮಾಯವಾಗಿತ್ತು. ಜೀವನ ಇಷ್ಟೇ ಎಂದು ತಿಳಿದಿದ್ದವಳಿಗೆ ಹತ್ತಾರು ಹುಚ್ಚು ಕಲ್ಪನೆಗಳಿಗೆ ಬಣ್ಣದ ಚಿತ್ತಾರದಲ್ಲಿ ತನ್ನ ಹೃದಯದ ಭಾವನೆಗಳನ್ನು ಬಿಡಿಸಿದ್ದಳು. ಅವಳು ಧೈರ್ಯವಾಗಿ ಕನಸಿನಲ್ಲಿ ವಿಹರಿಸಿದ್ದಳು. ಅಂದು ಕಾರ್ಟೂನ್ ಚಿತ್ರಕ್ಕೆ ಬಣ್ಣ ತುಂಬುತ್ತಾ ಕುಳಿತಾಗ ವಿಜಯ್ ಬರುವುದನ್ನೇ ಕಾಯ್ತಾ ಇದ್ಲು. ತನ್ನ ಮನದ ಇಂಗಿತವನ್ನು ವ್ಯಕ್ತಪಡಿಸಲು, ತನ್ನ ಉತ್ಕಟ ಭಾವನೆಗಳನ್ನು ಹತ್ತಿಕ್ಕಲು ಏನೆಲ್ಲ ಶ್ರಮ ಪಡ್ತಾ ಇದ್ಲು. ತನ್ನ ಕೆಲಸ ಮುಗಿಸಿಕೊಂಡು ವಿಜಯ ಅವಳ ಮನೆಗೆ ಬಂದಾಗ ಅವಳಿಗಾದ ಆನಂದದ ರಸದೌತಣ ಅಷ್ಟಿಷ್ಟಲ್ಲ. ವಿಜಯ್ ಅವಳನ್ನು ದೃಷ್ಟಿಯಿಂದಲೇ ಕುಡಿಯುತ್ತಾ ನಗೆ ಚೆಲ್ಲುತ್ತಾನೆ. ಮೌನ ಅವನನ್ನು ಆವರಿಸಿತ್ತು. ಅವನ ಜೊತೆಗೆ ಹೇಗೆ ಮಾತನಾಡಬೇಕು, ತನ್ನ ಹೃದಯದ ಬಡಿತವನ್ನು ಅವನೆಡೆಗೆ ಹೇಗೆ ತಲುಪಿಸಬೇಕು, ಸುಮಾ ವಿಚಾರಧಾರೆಯಲ್ಲಿ ಒದ್ದಾಡಿದಳು. ಅವಳೇ ಆಸಕ್ತಿ ವಹಿಸಿ ತುಟಿ ತೆರೆದಳು. ವಿಜಯ್, ನಿನ್ನ ಕೆಲಸದ ವಿಷಯ ಏನಾಯಿತು? ಏನ್ ಸಮಾಚಾರ ಸುಮಾ, ಇದ್ದಕ್ಕಿದ್ದಂತೆ ನನ್ನ ಕೆಲಸದ ಬಗ್ಗೆ ಕೇಳ್ತಾ ಇದ್ದೀಯಾ? ಅಂಥದ್ದೇನೂ ಇಲ್ಲ, ಸುಮ್ಮನೆ ಕೇಳಿದ್ದಷ್ಟೇ. ಸುಮಾ, ಈ ಕಾರ್ಟೂನ್ ಎಷ್ಟು ಫೈನ್ ಆಗಿದೆ ಗೊತ್ತಾ? ಪ್ರದರ್ಶನಕ್ಕಿಟ್ಟರೆ ಲಕ್ಷ ರೂಪಾಯಿ ಬೆಲೆ ಬಾಳ್ಬಹುದು. ಎಂತಹ ಅದ್ಭುತ ಕಲೆ! ವಾವ್, ಆ ರವಿವರ್ಮನನ್ನು ಮೀರಿಸುವಂತಿದೆ. Really great you are. Thanks Vijay, ನಿನ್ನ ಕಂಡ್ರೆ ನನಗೂ ಅಷ್ಟೆ. ಏನದು ಸುಮಾ, ಅದಕ್ಕೆ ಬೇರೆ ಅರ್ಥ ಕೊಡ್ತಾ ಇದ್ದೆ? ವಿಜಯ್, ನಿನ್ ಮುಂದೆ ಈ ವಿಷಯವನ್ನು ಹೇಗೆ ಹೇಳಬೇಕೆಂದು ಗೊತ್ತಾಗ್ತಾ ಇಲ್ಲ. ಆದರೂ ಸತ್ಯವನ್ನೇ ಹೇಳ್ತಾ ಇದ್ದೀನಿ. ತುಂಬ ದಿನದಿಂದ ನಾನು ನಿನ್ನನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಪ್ರತಿಯೊಂದು ನನ್ನ ರಕ್ತದ ಕಣ ಕಣದಲ್ಲೂ ನೀನೇ ತುಂಬಿರುವೆ. ನಿನ್ನ ಬಿಟ್ಟು ಬದುಕುವಷ್ಟು ಶಕ್ತಿಯೂ ನನಗಿಲ್ಲ. ನನ್ನ ಪ್ರೇಮ ಸಂದೇಶ ನಿನಗೆ ಹೇಗೆ ತಿಳಿಸ್ಬೇಕೆಂದು ತುಂಬ ಚಡಪಡಿಸಿದೆ. ಇವತ್ತು ತುಂಬ ಧೈರ್ಯ ಮಾಡಿಕೊಂಡು ನಿನ್ನ ಮುಂದೆ ಈಗ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ತಪ್ಪಾಗಿ ತಿಳಿಬೇಡ, ನನ್ನ ಅರ್ಥ ಮಾಡ್ಕೋ ವಿಜಯ್. ಸುಮಾ, ನಾನು ನಿನ್ನನ್ನು ಆ ದೃಷ್ಟಿಯಿಂದ ನೋಡಿಲ್ಲ. ಗೆಳೆತನವೇ ನಮ್ಮಿಬ್ಬರ ಮಧ್ಯೆ ಇದ್ದದ್ದು. ಪ್ರೀತಿ ಪ್ರೇಮದ ಬಗ್ಗೆ ನಾನೆಂದು ವಿಚಾರ ಮಾಡಿದವನಲ್ಲ. ತಂದೆ ತಾಯಿಗೆ ಮದುವೆ ಮಾಡಿಕೊಡುವುದಕ್ಕೆ ಆಗುವುದಿಲ್ಲವೆಂದು ಈ ಮಾರ್ಗವೇ? ಇದು ತಪ್ಪು ಸುಮಾ. ನಿನ್ನ ಭಾವನೆಗಳನ್ನು ನೀನು ವ್ಯಕ್ತಪಡಿಸ್ತಾ ಇದ್ದೀಯ. ಆದರೆ ನನಗೆ ನನ್ನದೇ ಆದ ಜವಾಬ್ದಾರಿಗಳಿವೆ. ನೌಕರಿಯ ಪ್ರಯತ್ನ ಬೇರೆ ತುಂಬ ಕಷ್ಟಕರವಾಗಿದೆ. ನನ್ನ ತಾಯಿಯ ಆಸೆ ಆಕಾಂಕ್ಷೆಗಳ ಆದರವನ್ನು ಬಯಸುತ್ತೇನೆ. ಈಗಲೇ ನಿನ್ನ ಭಾವನೆಗಳಿಗೆ ನಾನು ಸ್ಪಂದಿಸುವ ಸ್ಥಿತಿಯಲ್ಲಿಲ್ಲ. ನಾವೇನು ಶ್ರೀಮಂತರಲ್ಲ, ಮಧ್ಯಮ ವರ್ಗದ ಜನ, ನೌಕರಿಯನ್ನೇ ಅವಲಂಬಿಸಿಕೊಂಡಿರುವವರು. ಜೀವನ ಪರ್ಯಂತ ಬವಣೆ ತಪ್ಪದು. ಅದನ್ನು ಬಿಟ್ಟು ಸುಮ್ಮನೆ ಆರಾಮವಾಗಿರುವೆ. ಸುಮ್ಮನೆ ಈ ಪ್ರೀತಿ ಪ್ರೇಮ ಎಂದು ಯಾಕೆ ನಿನ್ನ ಜೀವನ ಹಾಳು ಮಾಡಿಕೊಳ್ಳುವೆ? ಸುಮಾ, ನೀನು ನಿನ್ನ ಹೃದಯದ ಭಾರವನ್ನು ಕಡಿಮೆ ಮಾಡಿಕೊಂಡು ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಿರುವೆ. ಆದರೆ ಒಂದಂತೂ ನಿಜ, ನಿನ್ನ ಮೇಲೆ ನನಗೆ ಪ್ರೀತಿ ಇದೆ, ಗೌರವವಿದೆ. ಒಮ್ಮೊಮ್ಮೆ ಮನಸ್ಸಿನಲ್ಲಿ ನಿನ್ನ ಬಗ್ಗೆ ಭಾವನೆಗಳು ಬಂದದ್ದುಂಟು. ಆದರೆ ನನಗೆ ನಿಮ್ಮ ಅಸಹಾಯಕತೆಯನ್ನು ಬಳಸಿಕೊಳ್ಳುತ್ತಿದ್ದೇನೆಂಬ ಗಿಲ್ಟಿ ಫೀಲಿಂಗ್ ನೆಪದಿಂದ ನಾನು ಸುಮ್ಮನಾದೆ. ಆದರೆ ಇದಕ್ಕೆ ನಿಮ್ಮ ಮನೆಯಲ್ಲಿ ಒಪ್ಪಬೇಕು, ನಮ್ಮಮ್ಮ ಅನುಮತಿ ಕೊಡಬೇಕು. ಮೇಲಾಗಿ ನೀನು ಜೀವನದ ಉದ್ದಕ್ಕೂ ಕಷ್ಟದ ಬದುಕನ್ನು ಜೀವಿಸುವುದಾದರೆ ನನ್ನನ್ನು ವರಿಸು, ನನ್ನದೇನು ಅಭ್ಯಂತರ ಇಲ್ಲ.
ಆದರೆ ನನಗೆ ಸರಕಾರಿ ನೌಕರಿ ಅಂತಾದರೆ ನನ್ನ ನಿನ್ನ ಆಸೆ ಪೂರ್ಣಗೊಳ್ಳುವುದು. ವಿಜಯ್, ನೀನು ನಿನ್ನ ಕಾಲ ಮೇಲೆ ನಿಲ್ಲುವವರೆಗೆ ನಾನು ಕಾಯ್ತೀನಿ. ಪ್ರೀತಿಸಿದವರಿಗೆ ಕಾಯೋದು ದೊಡ್ಡ ಕೆಲಸವೇನಲ್ಲ. ನನ್ನ ಹೃದಯದ ಮಂಟಪದಲ್ಲಿ ನಿನ್ನ ಪ್ರೇಮ ಮೂರ್ತಿಯಾಗಿಟ್ಟುಕೊಂಡು ಆರಾಧಿಸುತ್ತಿರುವೆ. ಸುಮಾ, ಬ್ರಹ್ಮಬರಹ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಮದುವೆಯಾಗುವ ಗಂಡು ಹೆಣ್ಣು ಪರಸ್ಪರ ಸರಿಯಾಗಿ ಅರ್ಥ ಮಾಡಿಕೊಂಡು ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅನುಸರಿಸಿಕೊಂಡು ಹೋಗುವುದೇ ನಿಜವಾದ ಸಮ್ಮಿಲನ. ಅದು ನಿನಗೆ ಚೆನ್ನಾಗಿ ಅರ್ಥವಾಗುವುದು. ನಿನ್ನ ಮಾತು ನಡತೆ ನನ್ನ ಜೀವನದ ಮೇಲೆ ಪ್ರಭಾವ ಬೀರ್ತಾ ಇದೆ. ನಿನ್ನ ಮಾತನ್ನೇ ಕೇಳಬೇಕು ಅಂತ ಅನಿಸ್ತಾ ಇದೆ. ಈ ಜಾಗ ಬಿಟ್ಟು ಕದಲುವ ಮನಸ್ಸಾಗುವುದಿಲ್ಲ. ಬಿಸಿಲು ಬೆಳದಿಂಗಳು ಕಂಡ ನಿನ್ನ ಜೀವನ ಯಶಸ್ಸು ಕಾಣಲೆಂದು ಬಯಸುವೆ. ಪ್ರೇಮ ಸಂದೇಶವನ್ನು ಅವಳ ಹೃದಯ ಮುಟ್ಟುವಂತೆ ಹೇಳಿ ವಿಜಯ್ ತಮ್ಮ ಮನೆಗೆ ಹೊರಟು ಹೋದ. ಬಣ್ಣದ ಚಿತ್ತಾರದ ಕನಸುಗಳನ್ನು ಹೊತ್ತ ಸುಮಾ ನೆನಪಿನ ಅಂಗಳದಲ್ಲಿ ಸುಳಿದಳು. ಕಷ್ಟ ಕಾರ್ಪಣ್ಯಗಳಿಂದ ಬೇಸತ್ತು ಅವಳು ತನ್ನ ಜೀವನವನ್ನು ಒಂದು ಹಂತಕ್ಕೆ ತಲುಪಿಸಲು ಅವಳ ಪ್ರಯತ್ನ ಮೆಚ್ಚುವಂತಿತ್ತು. ತಂದೆ ತಾಯಿ ಮಾಡುವ ಜವಾಬ್ದಾರಿ ಕೆಲಸವನ್ನು ಅತ್ಯಂತ ದಿಟ್ಟತನದಿಂದ ನಿಭಾಯಿಸಿದ್ದಳು. ನಿಜಕ್ಕೂ ಅವಳ ಸಾಹಸ ಹೆಮ್ಮೆ ಪಡುವಂತಿತ್ತು. ತನ್ನಿಂದ ಬೇರೆ ಯಾರಿಗೂ ತೊಂದರೆಯಾಗುವುದನ್ನು ಅವಳು ಸಹಿಸುತ್ತಿರಲಿಲ್ಲ. ಅವಳ ವಿಜಯನ ಆಯ್ಕೆಯಲ್ಲಿ ನಿಜಾಂಶವಿತ್ತು. ವಿದ್ಯಾವಂತ, ಸುಸಂಸ್ಕೃತ, ಮುಗ್ಧ ಹುಡುಗ ಸಿಗಬೇಕಾದ್ರೆ ಸರೋವರವಿದ್ದಂತೆ, ಅದರಲ್ಲಿ ಬದುಕು ಎಂಬ ನೌಕೆಯು ತೇಲುವಂತಾಗಬೇಕೆಂದು ಅವಳ ಆಸೆ. ಹಾಗೆ ಆಕೆ ತನ್ನ ತುಟಿಗಳ ಮೇಲೆ ಬೆರಳಾಡಿಸಿದ್ಲು. ನೀಲಿ ಬಣ್ಣದ ಪಾರದರ್ಶಕ ಸೀರೆಯಲ್ಲಿ ಇಣುಕುತ್ತಿರುವ ಅವಳ ಸೊಂಟ, ಉಬ್ಬು ತಗ್ಗುಗಳು ಅವಳ ಸೌಂದರ್ಯವನ್ನು ಹೆಚ್ಚಿಸಿದ್ದವು. ಗೆಲುವಿನ ಸಂಭ್ರಮದಲ್ಲಿರುವಂತೆ ಅವಳಿಗೆ ದಿನಗಳು ಉರುಳಿದ್ದು ತಿಳಿಯಲಿಲ್ಲ. ಇಲ್ಲಿಯ ತನಕ ಯಾವುದರ ಬಗ್ಗೆಯೂ ಅಪೇಕ್ಷೆ ಪಡೆದ ವಿಜಯನಿಗೆ ಪ್ರೇಮದ ಹುಚ್ಚು ಹಿಡಿಯಿತು. ಸದಾ ಸುಮಾಳ ಧ್ಯಾನ, ಹಗಲು ಸುಂದರ ಕನಸುಗಳನ್ನು ಕಾಣಲು ಆರಂಭಿಸಿದನು. ಅವನ ಕಣಕಣದಲ್ಲೂ ಈಗ ಸುಮಾ ತುಂಬಿಕೊಂಡಿದ್ದಳು. ಅವನಿಗಾಗಿ ಅವಳು ತನ್ನ ಸರ್ವಸ್ವವನ್ನು ಅರ್ಪಿಸಿದ್ದಳು. ಇವಳಲ್ಲಿ ಸತ್ಯ ಅಡಗಿತ್ತು. ಹುಡುಗಿ ಸುಸಂಸ್ಕೃತಳು, ಓದಿದವಳು, ಮನೆ ನಿಭಾಯಿಸಬಲ್ಲಳು, ಮೇಲಾಗಿ ಕರುಣಾಮಯಿ ಹೃದಯದವಳೆಂದು ಸಂತಸಪಟ್ಟಿದ್ದ. ತನ್ನ ಶತಾಯಗತಾಯ ಪ್ರಯತ್ನದಿಂದ ವಿಜಯನಿಗೆ ಸರಕಾರಿ ಕೆಲಸವೂ ದೊರಕಿತು. ಸುಮಾ ಸಂತೋಷದಿಂದ ಕುಣಿದಾಡಿದಳು. ಅವನ ತಾಯಿ ಲಲಿತಮ್ಮ ಆನಂದ ಬಾಷ್ಪ ಸುರಿಸಿದಳು. ಅವನಲ್ಲಿ ಎಂದಿಲ್ಲದ ಆನಂದ ಉತ್ಸಾಹ ತುಂಬಿ ತುಳುಕುತ್ತಿತ್ತು. ಸಂತೋಷದಿಂದ ಎಲ್ಲರಿಗೆ ಸಿಹಿ ಹಂಚಿದ್ದ. ಅವನ ಮದುವೆ ಮಾಡಲು ಲಲಿತಮ್ಮ ನಿರ್ಧರಿಸಿದರು. ಸಂಬಂಧಿಕರು ಇರುವೆ ಮುತ್ತುವ ಹಾಗೆ ಮುತ್ತಿ ವರದಕ್ಷಿಣೆ ಮತ್ತು ಬಂಗಾರದ ಆಮಿಷ ತೋರಿಸಿ ಮದುವೆ ಮಾಡುವುದಾಗಿ ಹೇಳಿದರು. ವಿಜಯ್ ತನ್ನ ನೌಕರಿಗೆ ಹಾಜರಿಯಾಗಿದ್ದ. ತೀಕ್ಷ್ಣಮತಿಯಾದ ಅವನಿಗೆ ಸ್ವಲ್ಪ ಜಾಗ ಹೊಸತು ಎನಿಸಿದರೆ ಆಫೀಸಿನ ಕಾಗದ ಪತ್ರಗಳ ಮಾಹಿತಿ ಇದ್ದ ಕಾರಣ ಅವನಿಗೆ ತೊಂದರೆಯಾಗಲಿಲ್ಲ. ಅಂದು ಕಚೇರಿ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದು ಆಫೀಸಿನ ಕಾರ್ಯಕಲಾಪಗಳ ಬಗ್ಗೆ ತಾಯಿಯ ಮುಂದೆ ಹೇಳುತ್ತಾ ಪೀಠಿಕೆ ಹಾಕಲು ಆರಂಭಿಸಿದ.
ತನ್ನ ಮದುವೆ ವಿಷಯ ಪ್ರಸ್ತಾಪಿಸಲು ಏನೇನೋ ಮಾತನಾಡತೊಡಗಿದ. ವಿಜಯ್ನ ಮನದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಅವನ ತಾಯಿ ತುಟಿ ತೆರೆದಳು. ಮಗ, ಎಲ್ಲಿಯಾದರೂ ಹುಡುಗಿಯನ್ನು ನೋಡ್ಕೊಂಡಿಯೇನೋ? ನಿನ್ನ ಮಾತು ನಡತೆ ನೋಡಿದರೆ ಹಾಗನ್ಸುತ್ತೆ. ಹ್ಞೂ ಅಮ್ಮ, ವಿಷಯ ನಿನಗೆ ಹೇಗೆ ಹೇಳಬೇಕಂತ ಭಯಪಟ್ಟಿದ್ದೆ. ಹೋಗ್ಲಿ, ಹುಡುಗಿ ಯಾರೋ ಮಗ? ಅಮ್ಮ, ಅದೇ ನಮ್ಮ ಪಕ್ಕದ ಮನೆ ಶ್ಯಾಮರಾಯರ ಮಗಳು ಸುಮಾ ಅಮ್ಮ. ತುಂಬ ಒಳ್ಳೆಯ ಹುಡುಗಿ, ಯಾವುದ್ರಲ್ಲೂ ತೆಗೆಯುವ ಹಾಗಿಲ್ಲ. ಅಲ್ವೋ, ಹೋಗಿ ಹೋಗಿ ಅಂತಹ ದರಿದ್ರದವರ ಸಂಬಂಧ ಬೆಳೆಸ್ಬೇಕಾ? ಅವರಿಗೇನೋ ಯೋಗ್ಯತೆ ಇದೆ, ವರದಕ್ಷಿಣೆ ವರೋಪಚಾರ ಕೊಟ್ಟು ಮದುವೆ ಮಾಡುವ ಶಕ್ತಿ ಇಲ್ಲ. ಅಮ್ಮ, ಅವರು ಕೊಟ್ಟದ್ದು ಕೊನೆಯ ತನಕ ಉಳಿಯೋದಿಲ್ಲ. ಚಿನ್ನದಂಥ ಹುಡುಗಿ, ಒಳ್ಳೆಯ ಸ್ವಭಾವದ ಹುಡುಗಿ ಸಿಗುವುದು ಕಷ್ಟ. ಹಣದ ಆಮಿಷಕ್ಕೆ ನೀನು ಮುಂದೆ ಪಶ್ಚಾತ್ತಾಪ ಪಡುವಂತೆ ಆಗುತ್ತೆ. ನಾನು ಮದುವೆಯಾಗುವುದಾದರೆ ಅವಳನ್ನೇ, ಇಲ್ಲಾಂದರೆ ಮದುವೆನೇ ಬೇಡ. ಅಲ್ವೋ, ಅವಳನ್ನು ಮದುವೆ ಮಾಡಿಕೊಂಡ್ರೆ ಅವಳ ಅಪ್ಪ ಅಮ್ಮನ ಜವಾಬ್ದಾರಿ ನಿನ್ನ ಮೇಲೇನೆ ಬೀಳುತ್ತೆ. ಮುಂದೆ ಅವರನ್ನು ಕರೆದುಕೊಂಡು ಈ ಮನೆಗೆ ಬರಬೇಕಾದ ಪರಿಸ್ಥಿತಿಯೂ ಬರಬಹುದು. ಅಮ್ಮ, ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡಿದರೆ ನಮ್ಮನ್ನು ಆ ದೇವರು ಮೆಚ್ಚುತ್ತಾನೆ. ಅತ್ತೆ ಅಳಿಯ ಚೆನ್ನಾಗಿದ್ದಾರೆ ಅಂತ ನೀನ್ಯಾಕೆ ಭಾವಿಸಬಾರ್ದು? ಮಗ, ನಿನ್ನ ಮನಸ್ಸು ನೋಯಿಸುವಷ್ಟು ನಾನು ಕ್ರೂರಿಯಲ್ಲ. ಇದ್ದೊಬ್ಬ ಮಗನನ್ನು ಬಿಟ್ಟರೆ ನನಗ್ಯಾರು ಗತಿ? ಆಯಿತು, ನಿನ್ನಿಷ್ಟದಂತೆ ಆಗಲಿ. ವರದಕ್ಷಿಣೆ ವರೋಪಚಾರ ಅಂತ ನಿನಗೆ ಬೇಡ ಅಂದ ಮೇಲೆ ನನಗ್ಯಾಕೆ? ಸಮಾಜದಲ್ಲಿ ಎಲ್ಲರಿಗೂ ನಿನ್ನಂತಹ ಮಗ ಹುಟ್ಟಿದರೆ ಈ ವರದಕ್ಷಿಣೆ ಪಟ್ಟಿ ವಧುದಕ್ಷಿಣೆಯಲ್ಲಿ ಪರಿವರ್ತನೆ ಆಗಬಹುದು. ಅಮ್ಮ, ನನ್ನ ಒಳ್ಳೆ ಅಮ್ಮ, ಮತ್ತೆ ಅವರ ತಂದೆ ತಾಯಿಯರ ಹತ್ತಿರ ಮದುವೆ ವಿಷಯ ಬೇಗನೆ ಪ್ರಸ್ತಾಪ ಮಾಡಮ್ಮ ಎಂದು ವಿನಮ್ರವಾಗಿ ವಿಜಯ್ ತನ್ನ ತಾಯಿಗೆ ಹೇಳಿದ. ಲಲಿತಮ್ಮ ಒಂದು ಒಳ್ಳೆಯ ದಿವಸ ಹೂವು, ಹಣ್ಣು, ಕಾಯಿ, ಸೀರೆ ತಗೊಂಡು ಪಕ್ಕದ ಮನೆ ಶಾಮರಾಯರಿಗೆ ಭೇಟಿಯಾಗಿ ಮದುವೆಯ ವಿಷಯ ತಿಳಿಸಿದರು. ಶಾಮರಾಯರಿಗೆ ಸ್ವರ್ಗವೇ ಧರೆಗಿಳಿದು ಬಂದ ಹಾಗಾಯಿತು. ಮತ್ತೆ ಲಲಿತಮ್ಮ ಮಾತು ಮುಂದುವರಿಸಿ, ನಿಮ್ಮ ಮಗಳು ನಮ್ಮ ವಿಜಯನಿಗೆ ತುಂಬ ಹಿಡಿಸಿದ್ದಾಳೆ. ಹಾಗೆ ಮದುವೆಯಾದ ಮೇಲೆ ನೀವುಗಳು ಕೂಡ ನಮ್ಮ ಜೊತೆಗೆ ಇರಬೇಕೆಂದು ನಮ್ಮ ಆಸೆ. ಮದುವೆ ಖರ್ಚು ವೆಚ್ಚದ ಬಗ್ಗೆ ವಿಚಾರ ಮಾಡಬೇಡಿ, ಅದೆಲ್ಲವೂ ನಾವೇ ನೋಡ್ಕೊಳ್ತೇವೆ ಎಂದು ವಿನಮ್ರವಾಗಿ ಮಾತನಾಡಿದಾಗ ಶಾಮರಾಯರಿಗೆ ಏನು ಮಾತನಾಡಬೇಕೆಂದು ತೋಚದೆ ಕಣ್ಣಲ್ಲಿ ನೀರು ತುಂಬಿ ಗದ್ಗದಿತರಾಗಿ, ತಾಯಿ, ಈ ಕಾಲದಲ್ಲೂ ನಿಮ್ಮಂತಹ ಜನ ಇರ್ತಾರ? ನಿಜವಾಗಿಯೂ ನಮ್ಮ ಪಾಲಿಗೆ ನೀವೇ ಸಾಕ್ಷಾತ್ ದೇವರು. ನಮ್ಮ ಬೆಟ್ಟದಂತಹ ಸಮಸ್ಯೆಯನ್ನು ಹುಲ್ಲಿನ ಕಡ್ಡಿಯ ಹಾಗೆ ಹಗುರ ಮಾಡಿದ್ರೆ, ಇನ್ನೊಂದು ಜನ್ಮ ಅಂತ ಇದ್ದರೆ ಖಂಡಿತವಾಗಿಯೂ ತಾಯಿ ನಿಮ್ಮ ಋಣವನ್ನು ತೀರಿಸ್ತೀರಿ ಅಂತ ಕೈ ಮುಗಿದು ನಿಮ್ಮ ಇಚ್ಛೆಯೇ ನಮ್ಮಿಚ್ಛೆ ಎಂದು ಅನುಮತಿ ಸೂಚಿಸಿ ಧನ್ಯತಾ ಭಾವನೆಗಳೊಂದಿಗೆ ಬೀಳ್ಕೊಟ್ಟರು.
ಆದಷ್ಟು ಬೇಗನೆ ಒಳ್ಳೆಯ ಮುಹೂರ್ತ ತಿಳಿಸುವುದಾಗಿ ಲಲಿತಮ್ಮ ಹಿಂತಿರುಗಿದರು. ಅಂದು ಸುಮಾಳಿಗೆ ಎಂದಿಲ್ಲದ ಆನಂದ ಉತ್ಸಾಹದ ಹೊಗೆಯಾಡಿತು. ತಾನು ಪ್ರೀತಿಸಿದ ಪ್ರಿಯಕರನೊಂದಿಗೆ ಮದುವೆ ನಡೀತಾ ಇರೋದು ಕಂಡು ತುಂಬ ಖುಷಿಪಟ್ಟಳು. ಅವಳ ಮನಸ್ಸು ಹಕ್ಕಿಯಂತೆ ಸ್ವಇಚ್ಛೆಯಿಂದ ರೆಕ್ಕೆ ಬಿಚ್ಚಿ ಬಾನಿನಲ್ಲಿ ಹಾರುತ್ತಲಿತ್ತು. ತಾನು ಕಂಡ ಕನಸು ನನಸಾಗಲು ಪಟ್ಟ ಪ್ರಯತ್ನವನ್ನು ನೆನಪಿನ ಸರಪಳಿಗೆ ಕೊಂಡೊಯ್ದಳು. ಅವಳ ವಿಶಾಲ ಹೃದಯದ ಮುಂದೆ ಎಲ್ಲವೂ ಗೌಣವಾಗಿ ಕಂಡಿತು. ವಿಜಯ್ನನ್ನು ಕಂಡು ತನ್ನ ಮನದ ಬಯಕೆಯನ್ನು ಈಡೇರಿಸಿದ ಪ್ರಿಯತಮನಿಗೆ ಕೋಟಿ ಪಲ್ಲವಿ ಹಾಡಿ ಹೊಗಳಿದ್ದಳು. ಆ ಚೆಲುವಿಕೆಯ ಮರೆವಿನಲ್ಲಿ ಅವಳು ತೇಲಿದ್ದಳು. ಅಂದು ಹಬ್ಬದ ವಾತಾವರಣ, ಹಸಿರು ತೋರಣ, ಕಲ್ಪವೃಕ್ಷದ ಗರಿಕೆಗಳಿಂದ ಮದುವೆ ಮಂಟಪ ಅಲಂಕೃತಗೊಂಡಿತ್ತು. ಸುತ್ತಲೂ ಹೂವಿನ ಅಲಂಕಾರವು ಮಂಟಪದ ಅಂದವನ್ನು ಹೆಚ್ಚಿಸಿತ್ತು. ಹಸೆಮಣೆ ಸಿದ್ಧವಾಗಿತ್ತು. ಸಪ್ತಪದಿ ತುಳಿಯುವ ಕಾಲ ಸನ್ನಿಹಿತವಾಗಿತ್ತು. ಮದುವೆಗೆ ಸಂಬಂಧಿಕರು, ಸ್ನೇಹಿತರು, ಗಣ್ಯ ವ್ಯಕ್ತಿಗಳು ವಧುವರರನ್ನು ಆಶೀರ್ವದಿಸಲು ಒಂದುಗೂಡಿದ್ದರು. ಸಮಯ ಜಾರುತ್ತಿರುವಂತೆ ವಧುವರರು ಆಕರ್ಷಿತ ಹೊಸ ಉಡುಗೆ ತೊಡುಗೆಯಲ್ಲಿ ವಿಜೃಂಭಿತರಾಗಿ ಹಸೆಮಣೆಯನ್ನು ಏರಿದಾಗ ಆಚಾರ್ಯರ ವೇದ ಮಂತ್ರಗಳು ಪ್ರಾರಂಭಗೊಂಡು ಸಂತೋಷದ ಕ್ಷಣಗಳಲ್ಲಿ ಅಕ್ಷತಾರೋಪಣ ನೆರವೇರಿತು. ವಿಜಯ್ ಸುಮಾ ಪರಸ್ಪರ ಹೂಮಾಲೆಯನ್ನು ವಿನಿಮಯಿಸಿಕೊಂಡರು. ನವದಂಪತಿಗಳಿಗೆ ಹೊಸ ಬದುಕಿಗೆ ಹೊಸ ಹೆಜ್ಜೆಯನ್ನಿಟ್ಟು ಆದರ್ಶ ದಾರಿಯನ್ನು ಸಮಾಜಕ್ಕೆ ಅರ್ಪಿಸಿದರು. ಮದುವೆಯ ಊಟೋಪಚಾರದಲ್ಲಿ ವಧುದಕ್ಷಿಣೆಯ ಸುದ್ದಿ ಪಸರಿತು. ಇಂತಹ ಮದುವೆಯಿಂದ ಸಮಾಜದ ಸ್ತ್ರೀಶಕ್ತಿಗೆ ಸಹಾಯವಾಗಿ ಸಮಾಜದ ಅಭಿವೃದ್ಧಿ ಸಾಧ್ಯ. ವರದಕ್ಷಿಣೆ ಸಾವು ಪ್ರಕರಣಕ್ಕೆ ಕೃಷ್ಣಾರ್ಪಣ ಎಂಬ ಮಂತ್ರಗಳು ಮೊಳಗಿದ್ದವು. ಎಲ್ಲರೂ ಈ ವಿಚಾರದಿಂದ ಆ ವಧುವರರನ್ನು ತುಂಬ ಹೊಗಳಿದ್ದೇ ಹೊಗಳಿತು. ಎಲ್ಲ ಸಂಪತ್ತಿಗಿಂತ ಪ್ರೇಮ ಸಂಪತ್ತು ತಮ್ಮ ಜೀವನದ ಅವಿಭಾಜ್ಯ ಅಂಗವೆಂದು ತಿಳಿದ ಸುಮಾ ಮತ್ತು ವಿಜಯ್ ಆದರ್ಶ ದಂಪತಿಗಳ ಸಾಲಿನಲ್ಲಿ ಸೇರಿದ್ದರು. ಅದು ಅವರಿಗೆ ತೃಪ್ತಿ ತಂದಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.